ಹದಿನೈದರ ಒಳಗೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಚುನಾವಣೆ ಘೋಷಿಸಬೇಕು ಇಲ್ಲವಾದರೆ ಹೋರಾಟ ಅನಿವಾರ್ಯ ಎಂದು ಮಾಜಿ ಸಚಿವ ಕೆಸಿ ಈಶ್ವರಪ್ಪ ಹೇಳಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಗೋವಿಂದಾಪುರ ಆಶ್ರಯ ಬಡಾವಣೆಯಲ್ಲಿ ರಸ್ತೆ ಲೈಟ್ ಹಾಳಾಗಿದೆ ಅದು ಹಾಳಾಗುವ ಸ್ಥಿತಿ ತಲುಪಿದೆ ವೇಗದಲ್ಲಿ ಇಲ್ಲ ಆಮೇಗತಿ ಪಡೆದುಕೊಂಡಿದೆ ಜಮೀರ್ ಭೇಟಿ ಮಾಡಿದಾಗ ಶಿವಮೊಗ್ಗಕ್ಕೆ ನಾವೇ ಬರೋದಾಗಿ ಹೇಳಿದ್ರು ಆದರೆ ಸರ್ಕಾರ ಬಡವರ ಆಶ್ರಯವನ್ನ ನಿರ್ಲಕ್ಷಿಸಿದ್ದಾರೆ ಎಂದು ಕೆಸಿ ಈಶ್ವರಪ್ಪ ಕುಟುಕಿದ್ರು ಶಿವಮೊಗ್ಗ ಮಹಾನಗರ ಪಾಲಿಕೆ ಸಮಯ ಮುಗೀತು ಈಗ ಅಧಿಕಾರಿಗಳ ಕೈಯಲ್ಲಿ ಆಡಳಿತ ನಡೀತಾ ಇದೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ರೀತಿಯ ಮಾರಕ ಅದಕ್ಕೋಸ್ಕರ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತ ಬರೋ ದಿಕ್ಕಿನಲ್ಲಿ ತಕ್ಷಣ ರಾಜ್ಯ ಸರ್ಕಾರ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಸಬೇಕು ಈ ಎರಡೂ ಅಂಶಗಳನ್ನ ಇಟ್ಕೊಂಡು ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟ ಮಾಡಲಿಲ್ಲ ಅಂತಂದರೆ ಒಂದು ದೊಡ್ಡ ಹೋರಾಟವನ್ನೇ ನಾವು ಮಾಡಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡೋಕೆ ಯಾಕೆ ಯಾಕೆಂತಂದರೆ ಚುನಾಯಿತ ಸರ್ಕಾರ ಇಲ್ಲದೇ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದ್ರೂ ಕೂಡ ಅವರು ಅಧಿಕಾರಿಗಳೇ ಆಡಳಿತ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಿಗಳ ಕೈಯಲ್ಲಿರಬಾರ್ದು ಈ ದಿಕ್ಕಿನಲ್ಲಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ ಒಂದು ಮಹಾನಗರ ಪಾಲಿಕೆಯ ಚುನಾವಣೆ ಇವರು ಐದು ಕಿಲೋಮೀಟ್ರ್ ಜಾಸ್ತಿ ಮಾಡ್ತೀವಿ ಶಿವಮೊಗ್ಗ ನಗರ ವಾರ್ಡ್ಗಳು ಇವತ್ತು ಮೂವತ್ತೈದು ಇದೆ ನಲವತ್ತೈದು ಮಾಡ್ತೀವಿ ಐವತ್ತೈದು ಮಾಡ್ತೀವಿ ಈ ರೀತಿ ಏನೇನೋ ಸುದ್ದಿಗಳು ಬರ್ತಾಯಿದೆ ಮತ್ತು ಕಾರ್ಪೊರೇಷನನ್ನು ಐದು ಕಿಲೋಮೀಟ್ರಿಂದ ಹತ್ತು ಕಿಲೋಮೀಟ್ರ್ ತನಕ ಇದನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಸುದ್ದಿಗಳು ಯಾವುದೇ ಸ್ಪಷ್ಟತೆ ಇಲ್ಲ ಅದಕ್ಕೋಸ್ಕರ ನೀವು ಹತ್ತು ಕಿಲೋಮೀಟ್ರೆ ಮಾಡಿ ಎಷ್ಟು ಬೇಕಾದ್ರೂ ಮಾಡಿ ಅದು ಮಾಡೋ ಮುಂಚೆ ಈಗೇನಿದೆ ಮೂವತ್ತೈದು ವಾರ್ಡ್ ಇದೆ ಆ ಮೂವತ್ತೈದು ವಾರ್ಡ್ಗೆ ಚುನಾವಣೆ ಮುಗಿಸ್ಬಿಡಿ ಚುನಾವಣೆ ಮುಗಿಸಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಜನಗಳಿಗೆ ಅದನ್ನು ಆದಷ್ಟು ಬೇಗ ಆ ಹೊಸ ವ್ಯವಸ್ಥೆಯನ್ನು ಕೂಡ ತರೋದಕ್ಕೆ ನಾವು ಪೂರ್ಣ ಬೆಂಬಲ ಕೊಡ್ತೇವೆ ಆದರೆ ಹೊಸ ವ್ಯವಸ್ಥೆ ತರೋ ತನಕ ಕೂಡ ಅಧಿಕಾರಿಗಳ ಕೈಯಲ್ಲೇ ಚುನಾವಣೆ ಈ ಆಡಳಿತ ನಡೆಸೋದು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ ಈ ಎರಡು ಅಂಶವನ್ನು ನಾನು ರಾಜ್ಯ ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀನಿ ತಕ್ಷಣ ಸರ್ಕಾರ ಗಮನ ಕೊಡ್ ಕೊಡಬೇಕು ಹದಿನೈದನೇ ತಾರೀಕು ಒಳಗಡೆ ಅವರು ಈ ಬಗ್ಗೆ ಗಮನ ಹರಿಸ್ಬೇಕು ಅಂತ ಒತ್ತಾಯವನ್ನು ಸ್ಪಷ್ಟ ನಿಲುವು ರಾಜ್ಯ ಸರ್ಕಾರ ನಿಲುವು ಯಾವ ರೀತಿ ಈ ಗೋವಿಂದಾಪುರ ಮತ್ತು ಗೋಪಿಶೆಟ್ಟಿ ಕೊಪ್ಪದ ಮನೆಗಳಿಗೆ ಏನು ನೀವು ಮಾಡ್ತೀರಿ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಮನೆಗಳನ್ನ ಕ್ಲಿಯರ್ ಮಾಡ್ತೀರಿ ಎಷ್ಟು ಮೂಲಭೂತ ಸೌಕರ್ಯಗಳ ಸಮಸ್ಯೆಯನ್ನು ಯಾವ್ಯಾವ ಪರಿಹಾರ ಮಾಡ್ತೀರಿ ಇದು ಒಂದು ಹೇಳಬೇಕು ಮತ್ತು ಮ ಶಿವಮೊಗ್ಗ ಮಹಾನಗರ ಪಾಲಿಕೆ ಚುನಾವಣೆ ಯಾವಾಗ ಮಾಡ್ತೀರಿ ಹೇಗೆ ಮಾಡ್ತೀರಿ ಇದನ್ನು ಕೂಡ ಸ್ಪಷ್ಟ ಮಾಡಬೇಕು ಎರಡು ಅಂಶಗಳು ನಾವು ಆಗಸ್ಟು ಐ ಮೀನ್ ಈ ತಿಂಗಳ ಹದಿನೈದನೇ ತಾರೀಕು ಅವರು ಉತ್ತರ ಕೊಡಲಿಲ್ಲ ಅಂದರೆ ನಾವು ಅದ್ರ ಒಂದು ದೊಡ್ಡ ಹೋರಾಟ ಮಾಡಬೇಕಾಗತ್ತೇನೆಂತ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರ ಕೊಡ್ತೇನೆ ಶಿವಮೊಗ್ಗ ನಗರದ ಬಡವರಿಗೆ ಆಶ್ರಯ ಮನೆಯನ್ನು ಕಟ್ಕೊಡ್ತೀನಿ ಅಂತ ಹೇಳಿ ಎಂಟು ವರ್ಷ ದಾಟ್ತು ಕೊಪ್ಪ ಗೋವಿಂದಾಪುರ ಎರಡು ಕಡೆಯೂ ಕೂಡ ಮನೆ ಕಟ್ಕೊಡ್ತೀವಿ ಅಂತ ಹೇಳಿ ಸುಮಾರು ಆರು ಸಾವಿರ ಮನೆಗೂ ಹೆಚ್ಚೇ ಮನೆ ಕಟ್ತೀವಿ ಅಂತ ಹೇಳ್ಕೊಂಡು ಜನರಲ್ಲಾಗಿ ಸಾಮಾನ್ಯ ಜನರಿಂದ ಎಂಬತ್ತು ಸಾವಿರ ರೂಪಾಯಿನಷ್ಟು ಅವರಿಂದ ಅಡ್ವಾನ್ಸ್ ತಗೊಂಡಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಿಂದ ಐವತ್ತು ಸಾವಿರ ರೂಪಾಯಿ ಮನೆ ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ತೊಗೊಂಡಿದೆ ಇದು ಮೂರು ವರ್ಷದೊಳಗೆ ಕಟ್ಕೊಡ್ತೀವಿ ಅಂಥೇಳಿ ಮೂರು ವರ್ಷ ಅಲ್ಲ ಒಂಬತ್ತು ವರ್ಷ ಆದರೂ ಕೂಡ ಆ ಅಷ್ಟು ಮನೆಗಳು ಹಾಗೆ ಉಳಿದಿದೆ ಗೋವಿಂದಾಪುರದಲ್ಲಿ ಮೂರು ಸಾವಿರ ಮನೆಗಳು ಕಟ್ತೀವಿ ಅಂತ ಶುರು ಮಾಡಿದ್ದಾರೆ ಗೋಪಿಶೆಟ್ಟಿ ಕೊಪ್ಪದಲ್ಲಿ ಬರೀ ಗುದ್ಲಿ ಪೂಜೆ ಮಾತ್ರ ಆಗಿದೆ ನಾನು ಶಾಸಕನಾದಾಗ ಅದಕ್ಕೆ ಸಾಕಷ್ಟು ಬೆನ್ನು ಹತ್ತಿ ಕುಡಿಯುವ ನೀರಿಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿತ್ತು ಕಾಂಕ್ರೀಟ್ ರೋಡ್ಗೆ ಹಣ ಸ್ಯಾಂಕ್ಷನ್ ಮಾಡಿಸಿತ್ತು ಕಾರ್ಪೊರೇಷನಿಂದ ಬೀದಿ ದೀಪಗಳಿಗೆ ಡ್ರೈನೇಜಿಗೆ ಎಲ್ಲ ಹಣವೂ ಸ್ಯಾಂಕ್ಷನ್ ಮಾಡಿಸಿತ್ತು ಆಗ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಲಾಟ್ರಿ ಮುಖಾಂತರ ಇನ್ನೂರ ಎಂಬತ್ತೆಂಟು ಮನೆ ಮಾತ್ರ ಅವತ್ತು ಆ ಮನೆಗಳಿಗೆ ಕೀ ಕೂಡ ಕೊಟ್ಟಾಯಿತು ಅಲ್ಲಿಂದ ಮುಂದೆ ಯಾವ ಕೆಲಸಗಳು ಆಗಲಿಲ್ಲ ಈ ಸರ್ಕಾರ ಬಂದ ನಂತರ ವಸತಿ ಸಚಿವರಾದ ಶ್ರೀಯುತ ಜಮೀರ್ ಅಹ್ಮದ್ ಜೊತೆಗೆ ಒಂದು ವಿಶೇಷವಾದ ಸಭೆಯನ್ನು ಕೂಡ ಬೆಂಗಳೂರಲ್ಲಿ ಮಾಡಿದ್ವಿ ನಮ್ಮ ಶಾಸಕರಾದ ಚೆನ್ನಸಪ್ನವ್ರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು ನಾನೊಂದು ಹದಿನೈದು ದಿನದಲ್ಲಿ ಶಿವಮೊಗ್ಗಕ್ಕೆ ಬರ್ತೀನಿ ಏನೇನು ಪರಿಸ್ಥಿತಿ ಇದೆ ನೋಡ್ತೀನಿ ಆದಷ್ಟು ಬೇಗ ಈ ಮನೆಗಳನ್ನೆಲ್ಲೂ ಕೂಡ ನಾನು ಮುಗಿಸೋಂಥ ಪ್ರಯತ್ನ ಮಾಡಿ ಬಡವರಿಗೆ ಕೊಡಿಸ್ತೀನಿ ಆ ಮನೆ ಅನ್ನೋಂಥ ಒಂದು ಆಶ್ವಾಸನೆಯನ್ನು ಕೂಡ ಮಾನ್ಯ ಜಮೀರ್ ಅಹಮ್ಮದ್ ಅವರು ಕೊಟ್ಟಿದ್ದರು ಬೇರೆ ಬೇರೆ ಕಾರಣದಿಂದ ಅವ್ರು ಬರೋಕ್ಕಾಗಲಿಲ್ಲ ಚುನಾವಣೆಗಳು ಬೇರೆ ಬೇರೆ ಸಮಸ್ಯೆಗಳಿತ್ತು ಈಗ ಅನೇಕ ಬಡವರು ಅವರು ನಾವು ಮನೆಯಲ್ಲಿದ್ದಂಥ ಪಾತ್ರೆ ಪಡಗ ಅಡ ಇಟ್ಟು ತಂದಿದ್ವಿ ಮಾರು ತಂದಿದ್ವಿ ಮನೇಲಿದ್ದಂಥ ಚಿನ್ನ ಒತ್ತೆ ಇಟ್ಟು ತಂದಿದ್ವಿ ಅದು ಎಂಬತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಕಟ್ಟೋದಕ್ಕೆ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಿ ಅಂತ ಕೇಳೋಂಥ ಒಂದು ಪರಿಸ್ಥಿತಿ ಕೂಡ ಬಂದಿದೆ ನಾನು ಸರ್ಕಾರಕ್ಕೆ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಈಗ ಹೋಗಿರೋ ನಿನ್ನೆ ನಿನ್ನೆ ನಾವು ನಮ್ಮ ಇಡೀ ಸಮಿತಿಯೆಲ್ಲ ಪ್ರಮುಖರು ಕೂಡ ಗೋಪಿಶೆಟ್ಟಿ ಕೊಪ್ಪಕ್ಕೆ ಹೋಗ್ಬಿಟ್ಟು ಬಂದ್ವಿ ಅಲ್ಲಿ ವಾಸ ಆಗ್ತಾ ವಾಸ ವಾಸವಾಗಿರೋಂಥ ಜನ ಹಾಗೂ ಈಗ ಇನ್ನೂರ ಎಂಬತ್ತೆಂಟು ಮನೆ ನೀವು ಕೊಟ್ಟ್ರಿ ಆದರೆ ಇಲ್ಲಿ ಮೂಲಭೂತ ಇಲ್ಲ ಹಾಗಾಗಿ ಬಂದಿರೋರಲ್ಲೂ ಕೂಡ ಕೆಲವರು ವಾಪಸ್ ಹೋಗ್ತಾ ಇದ್ದಾರೆ ಅನ್ನೋಂಥ ಮಾತನ್ನು ಕೂಡ ಅಲ್ಲಿ ಹೇಳಿದರು ಅವರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ರಾತ್ರಿ ಓಡಾಡೋದಕ್ಕೆ ಹೆಣ್ಮಕ್ಳು ಭಾಳ ಕಷ್ಟ ಆಗ್ತಾಯಿದೆ ಬೀದಿ ದೀಪ ಇಲ್ಲ ಎಲ್ಲ ಅನೇಕ ಸಮಸ್ಯೆಗಳು ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ ಇದು ಮಾನ್ಯ ಜಮೀರ್ ಅಹಮದ್ ಅವರಿಗೆ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ ಇದನ್ನು ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗೇನೆ ಇದ್ರ ಬಗ್ಗೆ ಒಂದು ವಿಶೇಷವಾದ ಸಭೆ ಅವರು ಅವ್ರಿಗೆ ಇಲ್ಲಿ ಬರಬೇಕು ಈ ಸಮಸ್ಯೆಗಳೆಲ್ಲ ಆ ಜನರಿಗೆ ವಿಶ್ವಾಸ ಬರೋಂಥ ಮಾತುಗಳು ಹೇಳಿ ಆ ಮನೆಗಳನ್ನು ಪೂರ್ಣಗೊಳಿಸೋ ದಿಕ್ಕಿನಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಪೂರ್ಣಗೊಳಿಸ್ತೀರಿ ಎಷ್ಟೆಷ್ಟು ಪೂರ್ಣಗೊಳಿಸ್ತೀರಿ ಅಂತ ಡೆಡ್ ಕೊಟ್ಟು ಅದನ್ನು ಅವರು ಆಶ್ವಾಸನೆ ಕೊಡಬೇಕು